ನಮ್ಮೆಲ್ಲರಿಗೂ vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಟಾಪಿಕ್ ಇದೆ. ಆ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ನಾನು ನಿಮ್ಮ ಜೊತೆ ಬಂದಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಮುಗುಳುನಗೆ. ನಮ್ಮ ಚಾಣಕ್ಯರು ಅದ್ಭುತವಾದ ಮಾತುಗಳ ಮುಖಾಂತರ ಹೇಳ್ತಾರೆ. ಏನದು ಮಾತಂದರೆ, ಇನ್ನೊಬ್ಬರನ್ನು ನಂಬುವ ಮುನ್ನ ಇವುಗಳನ್ನು ಗಮನಿಸಿ ಅಂತ ಹೇಳಿದ್ದಾರೆ. ಏನು ಗಮನಿಸಬೇಕು ಅನ್ನೋದ್ರ ಬಗ್ಗೆ ಈ ಈ ವಿಡಿಯೋದಲ್ಲಿ ತಿಳಿಯೋಣ. ನಮ್ಮ ಸುತ್ತಮುತ್ತ ನಂಬಿ ಕೆಟ್ಟವರೇ ಜಾಸ್ತಿ. ನಂಬಿಕೆಗೆ ಮೋಸ ಮಾಡುವ ಜನರು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ನಾವು ಇನ್ನೊಬ್ಬರನ್ನು ಕುರುಡರಾಗಿ ನಂಬುವುದು. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಇತರರನ್ನು ನಂಬುವ ಮುನ್ನ ಈ ನಾಲ್ಕು ರೀತಿಯಲ್ಲಿ ಅವರನ್ನು ಪರೀಕ್ಷೆ ಮಾಡಿ ನಂತರ ನಂಬಬೇಕು ಅಂತ ಹೇಳಿದ್ದಾರೆ. ಈಗ ಬೇರೆಯವ್ರನ್ನ ನಂಬಬೇಕು ಅಂದರೆ ನಾವು ನಾಲ್ಕು ರೀತಿ ಪರೀಕ್ಷೆ ಮಾಡಬೇಕಂತೆ. ಆ ಪರೀಕ್ಷೆಯಲ್ಲಿ ಪಾಸಾದರೆ ಮಾತ್ರ ಅವ್ರನ್ನ ನಂಬಬೇಕಂತೆ. ನಂಬಿಕೆ ಅನ್ನೋ ಪದ ತುಂಬ ಅಮೂಲ್ಯವಾದದ್ದು. ಅದಕ್ಕೆ ಯಾವುದೇ ರೀತಿ ಬೆಲೆ ಕಟ್ಟೋದಕ್ಕಾಗಲ್ಲ. ಇವತ್ತಿನ ಪ್ರಪಂಚದ ಮೇಲೆ ಒಂದು ವಸ್ತುಗಳಾಗಲಿ, ಒಂದು ವ್ಯಾಪಾರ ವ್ಯವಹಾರಗಳಲ್ಲಾಗಲಿ, ಒಂದು ಸಂಬಂಧಗಳಾಗಲಿ ನಂಬಿಕೆಯ ಮೇಲೆ ನಿಂತಿದೆ. ನಂಬಿಕೆಯನ್ನು ಒಂದು ದೊಡ್ಡ ಪಿಲ್ಲರನ್ನು ಯಾವತ್ತೂ ಸಹ ಭದ್ರವಾಗಿರೋ ಹಾಗೆ ನೋಡ್ಕೊಳ್ಳಿ. ಯಾವತ್ತೂ ಸಹ ನಂಬಿಕೆಯನ್ನು ಪಿಲ್ಲರನ್ನು ಸಡಿಲಾಗಕ್ಕೆ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಇವಾಗ ನಮ್ಮ ಚಾಣಕ್ಯರು ಹೇಳಿರುವ ನಾಲ್ಕು ಮಾತುಗಳು ನೋಡೋದಾದರೆ, ನಾವು ಯಾರನ್ನು ನಂಬುವ ಮುನ್ನ ಸಾವಿರಾರು ಬಾರಿ ಸರಿಯಾಗಿ ಯೋಚಿಸಿ ನಂತರ ಅವರನ್ನು ನಂಬಬೇಕು. ಇಲ್ಲಾಂದರೆ ನೋವು ಕಟ್ಟಿಟ್ಟ ಬುತ್ತಿ. ಇಲ್ಲದಿದ್ದರೆ ಮುಂದೊಂದು ದಿನ ದೊಡ್ಡ ಸಮಸ್ಯೆಗೆ ಗುರಿಯಾಗಬೇಕಾಗುತ್ತೆ. ಸರಿಯಾಗಿ ಯೋಚಿಸದೆ ಒಬ್ಬರನ್ನು ನಂಬುವುದು ನಮಗೆ ಹಾನಿಯುಂಟು ಮಾಡುತ್ತದೆ. ಇದನ್ನೇ ಆಚಾರ್ಯರು ಚಾಣಕ್ಯ ತಮ್ಮ ನೀತಿಯಲ್ಲಿ ವಿವರಿಸಿದ್ದಾರೆ. ಆಚಾರ್ಯ ಚಾಣಕ್ಯರ ಪ್ರಕಾರ ನಾವು ಯಾವುದೇ ವ್ಯಕ್ತಿಯನ್ನು ನಂಬುವ ಮುನ್ನ ಆತನನ್ನು ಅಥವಾ ಆಕೆಯನ್ನು ಈ ನಾಲ್ಕು ಮಾನದಂಡಗಳ ಪ್ರಕಾರ ಪರೀಕ್ಷಿಸಬೇಕು. ಬಳಿಕ ಮಾತ್ರ ಅವರನ್ನು ನಂಬಬೇಕು ಅಂತ ಹೇಳ್ತಾರೆ. ಒಂದನೇದು ತ್ಯಾಗದ ಮನೋಭಾವ. ನಮ್ಮ ಚಾಣಕ್ಯರು ಹೇಳ್ತಾರೆ, ಇತರರ ಸಂತೋಷಕ್ಕಾಗಿ ತನ್ನ ಸಂತೋಷವನ್ನೇ ತ್ಯಾಗ ಮಾಡುವಂತಹ ವ್ಯಕ್ತಿಯನ್ನು ನಾವು ನಂಬಬಹುದು ಎಂದು ಹೇಳಿದ್ದಾರೆ. ಇಂತಹ ಜನರ ತಮ್ಮ ಸಂತೋಷಕ್ಕಿಂತ ಇತರರ ಸಂತೋಷವೇ ಮುಖ್ಯವೆಂದು ಭಾವಿಸುತ್ತಾರೆ ಹಾಗೂ ಅವರನ್ನು ಸಂತೋಷದಿಂದ ಇರುವಂತೆ ಮಾಡುತ್ತಾರೆ. ಇಂಥವರ ಮನಸ್ಸಿನಲ್ಲಿ ಇನ್ನೊಬ್ಬ ವ್ಯಕ್ತಿಯ ಮೇಲೆ ಯಾವುದೇ ರೀತಿಯಾದ ಅಸೂಯೆ, ಸ್ವಾರ್ಥ ಹುಟ್ಟಿಕೊಳ್ಳುವುದಿಲ್ಲ. ಇಂಥವರನ್ನು ನೀವು ಸಂಪೂರ್ಣವಾಗಿ ನಂಬಬಹುದು ಎಂದು ಹೇಳಿದ್ದಾರೆ. ಇನ್ನು ಎರಡನೆಯದು ನಡವಳಿಕೆ. ಚಾಣಕ್ಯರು ನ್ಯಾಯಯುತವಾದ ನಡವಳಿಕೆಯುಳ್ಳ ವ್ಯಕ್ತಿಯನ್ನು ಆರಾಮಾಗಿ ನಂಬಬಹುದು ಎಂದು ಹೇಳಿದ್ದಾರೆ. ನಮ್ರತೆ ಎಂದರೆ ಪ್ರಾಮಾಣಿಕ ಪ್ರಾಯೋಗಿಕ ಬುದ್ಧಿವಂತಿಕೆ ಮತ್ತು ಶುದ್ಧತೆಯಾಗಿದೆ. ಇದರ ಅರ್ಥ ಎಲ್ಲ ರೀತಿಯಲ್ಲೂ ಪ್ರವೀಣನಾಗಿರುವ ಮತ್ತು ಧಾರ್ಮಿಕ ನಡವಳಿಕೆಯನ್ನು ಹೊಂದಿರುವ ವ್ಯಕ್ತಿಯನ್ನು ನಾವು ಕುರುಡಾಗಿ ನಂಬಬಹುದು ಎಂದು ಚಾಣಕ್ಯರು ತಿಳಿಸಿದ್ದಾರೆ.
ಸದ್ಗುಣ ನಡವಳಿಕೆಯನ್ನು ಹೊಂದಿರುವ ವ್ಯಕ್ತಿಯನ್ನು ನಾವು ಎಂತಹದ್ದೇ ಸಂದರ್ಭದಲ್ಲಿ ಬೇಕಾದರೂ ನಂಬಬಹುದು. ಪ್ರಾಮಾಣಿಕ ನಡವಳಿಕೆಯನ್ನು ಹೊಂದಿರುವ ವ್ಯಕ್ತಿಯನ್ನು ನಂಬುವುದರಿಂದ ನಮಗೆ ಯಾವುದೇ ರೀತಿಯಲ್ಲಿ ಮೋಸವಾಗುವುದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಮೂರನೆಯದು ನೋಡೋದಾದರೆ ಗುಣ ಅಂದರೆ ಚಾಣಕ್ಯರ ಪ್ರಕಾರ ಕೋಪ, ಸೋಮಾರಿತನ, ಸ್ವಾರ್ಥ ಮತ್ತು ಅಹಂಕಾರದಂತಹ ಕೆಟ್ಟ ಗುಣಗಳನ್ನು ಹೊಂದಿರುವ ಜನರನ್ನು ಎಂದಿಗೂ ನಂಬಬಾರದು. ಯಾವ ವ್ಯಕ್ತಿ ಸತ್ಯವನ್ನು ಬೆಂಬಲಿಸುತ್ತಾನೋ, ಯಾವ ವ್ಯಕ್ತಿ ಸತ್ಯದ ಮಾರ್ಗದಲ್ಲಿ ನಡೆಯುತ್ತಾನೋ ಅಂತಹ ವ್ಯಕ್ತಿಯನ್ನು ನಾವು ಅಪಾರವಾಗಿ ನಂಬಬಹುದು. ಸತ್ಯದ ಮಾರ್ಗದಲ್ಲಿ ನಡೆಯುವ ವ್ಯಕ್ತಿಯು ನಿಮಗೆ ಎಂದಿಗೂ ಮೋಸವನ್ನು ಮಾಡಲು ಸಾಧ್ಯವಿಲ್ಲ ಹಾಗೂ ನಿಮ್ಮ ಮನಸ್ಸಿಗೆ ನೋವಾಗದಂತೆ ನಡೆದುಕೊಳ್ಳುತ್ತಾರೆ. ಇಂಥವರನ್ನು ನಂಬಿ ನೀವು ಸ್ನೇಹ ಮಾಡಬಹುದು ಅಥವಾ ವ್ಯವಹಾರ ಮಾಡಬಹುದು ಅಂತ ಹೇಳಿದ್ದಾರೆ. ಇನ್ನು ನಾಲ್ಕನೇ ಪಾಯಿಂಟ್ ನೋಡೋದಾದರೆ ಕಠಿಣ ಪರಿಶ್ರಮ. ಅಂದರೆ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ತನ್ನನ್ನು ಮತ್ತು ತನ್ನ ಕುಟುಂಬದವರನ್ನು ಯಾವಾಗಲೂ ಬೆಂಬಲಿಸುವ ವ್ಯಕ್ತಿ ನಿಮ್ಮ ನಂಬಿಕೆಗೆ ಮೋಸ ಮಾಡಲು ಸಾಧ್ಯವಿಲ್ಲ. ಇಂತಹ ವ್ಯಕ್ತಿಯನ್ನು ನೀವು ನಂಬಬಹುದು. ಅವರ ಗಮನ ಯಾವಾಗಲೂ ತನ್ನ ಕುಟುಂಬವನ್ನು ಹೇಗೆ ಬೆಂಬಲಿಸಬಹುದು ಎಂಬುದರ ಮೇಲೆ ಇರುತ್ತದೆ ಹೊರತು ಇನ್ನೊಬ್ಬರಿಗೆ ಮೋಸ ಮಾಡುವ ಅಥವಾ ಹಾಳು ಮಾಡುವ ಉದ್ದೇಶ ಇರುವುದಿಲ್ಲ. ನಾವು ಯಾರನ್ನಾದರೂ ನಂಬುವುದಾದರೆ ಈ ವ್ಯಕ್ತಿಯನ್ನು ನಾವು ನಾಲ್ಕು ರೀತಿಯಲ್ಲಿ ಪರೀಕ್ಷಿಸಿ ನಂತರ ನಂಬಬೇಕು. ಇವರನ್ನು ನಂಬುವುದರಿಂದ ನಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಎದುರಾಗುವುದಿಲ್ಲ ಹಾಗೂ ಅವರೊಂದಿಗಿನ ನಂಬಿಕೆಗೂ ಒಂದು ಬೆಲೆ ಇರುತ್ತದೆ ಅಂತ ಹೇಳ್ತಾರೆ ನಮ್ಮ ಚಾಣಕ್ಯರು. ಮತ್ತು ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ಮಾಹಿತಿಯೊಂದಿಗೆ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.